ನಮಸ್ಕಾರ, ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಕೆಲವೊಬ್ಬರಿಗೆ ಬಂದಿದೆ, ಇನ್ನು ಕೆಲವೊಬ್ಬರಿಗೆ ಒಂದು ರೂಪಾಯಿ ನಯಾ ಪೈಸಾನು ಕೂಡ ಬಂದಿಲ್ಲ. ಸರ್, ನಾವು ಬರದೇ ಇದ್ದವರು ಏನ್ ಮಾಡ್ಬೇಕು ಸರ್, ನಮ್ಗೆ ಇನ್ನೂವರೆಗೂ ಕೂಡ ಒಂದು ರೂಪಾಯಿನೂ ಕೂಡ ಜಮಾ ಆಗಿಲ್ಲ, ನಾವು ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ಆ ಒಂದು ಹಣವನ್ನ ಪಡಿಬೇಕು ಅಂತೇಳಿ ಬಹಳಷ್ಟು ಜನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಸುಗಮವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಪಡಿಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಅದನ್ನ ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಸುಗಮವಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನೀವು ಸಂಪೂರ್ಣವಾಗಿ ಜಮಾ ಪಡಿಬಹುದು. ಯಾವ ಕಂತಿನ ಹಣ ಬಂದಿಲ್ವೋ, ಯಾವ ತಿಂಗಳ ಹಣ ಬರಬೇಕಾಗಿದೆಯೋ, ನೀವು ಯಾವಾಗ ಅರ್ಜಿಯನ್ನ ಸಲ್ಲಿಸಿದ್ರೋ, ಯಾವತ್ತಿಂದ ಅರ್ಜಿ ಸಲ್ಲಿಸಿದ ನಂತರ ಇನ್ನುವರೆಗೂ ಯಾವ ಒಂದು ಹಣ ಬಂದಿಲ್ವೋ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಯಾವ ರೀತಿಯಾಗಿ ನಾವು ಪಡಿಬೇಕು, ಅದಕ್ಕೆ ಏನೆಲ್ಲ ವಿಧಾನಗಳನ್ನ ಅನುಸರಿಸಬೇಕಾಗತ್ತೆ ಅನ್ನುವಂತ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದಾನೆ. ಯಾಕಂದ್ರೆ ನಿನ್ನೆ ದಿನ ಬಹಳಷ್ಟು ಜನರಿಗೆ, ಯಾಕಂದ್ರೆ ಎರಡು ಮೂರು ದಿನದ ಹಿಂದೆನೂ ಕೂಡ ಮತ್ತೆ ನಿನ್ನೆ ಕೂಡ ಬಹಳಷ್ಟು ಜಿಲ್ಲೆಯವರಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಆಗಿರುವಂತದ್ದು. ಯಾಕಂದ್ರೆ ಇಲೆಕ್ಷನ್ ಮುಗಿದ ನಂತರ ಇನ್ನೂವರೆಗೂ ಕೂಡ ಯಾಕಂದ್ರೆ ಎರಡರಿಂದ ಮೂರು ಕಂತಿನ ಹಣ ಬರ್ಬೇಕಾಗತ್ತೆ. ಹತ್ತನೇ ಕಂತಿನ ಹಣ ಆಗಿರ್ಬೋದು, ಹನ್ನೊಂದನೇ ಕಂತಿನ ಹಣ ಆಗಿರ್ಬೋದು, ಹನ್ನೆರಡನೇ ಕಂತಿನ ಹಣ, ಒಟ್ಟಾರೆಯಾಗಿ ಆರು ಸಾವಿರ ರೂಪಾಯಿ ಹಣ ನಮ್ಗೆ ಜಮಾ ಆಗ್ಬೇಕಾಗಿರುವಂತದ್ದು. ಅದರಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ಕೆಲವೊಂದು ಜಿಲ್ಲೆಯವರಿಗೆ ಜಮಾ ಆಗಿದೆ, ಇನ್ ಕೆಲವೊಂದು ಜಿಲ್ಲೆಯವರಿಗೆ ಜಮಾ ಆಗಿಲ್ಲ. ಕೆಲವರು ಜಿಲ್ಲೆಯಲ್ಲಿ ಜಮಾ ಆಗಿದ್ರು ಕೂಡ ಬಾಜು ಮನೆಯವರು ಜಮಾ ಆಗ್ಯಾವ, ನಮಗ್ ಜಮಾ ಆಗಿಲ್ಲ ಅಂತೇಳಿ ನಾವು ಕೂಡ ಆ, ನೋಡ್ತಾ ಇದೀವಿ, ಇನ್ನೂ ಕೂಡ ಬರಾಕತ್ತಿಲ್ಲ. ನಾವು ಕೂಡ ಇವತ್ತೆಲ್ಲ ನಾಳೆ ಬರತ್ತಂತೇಳಿ ವೇಟ್ ಮಾಡ್ತಾ ಇದೀವಿ, ರೊಕ್ಕನೇ ಬರಲಾಗ್ಯವ್ರಿ ಸರ್, ಏನ್ ಮಾಡ್ಬೇಕು ಅಂತೇಳಿ ಕೆಲವೊಬ್ಬರ ಪ್ರಶ್ನೆಗೆ ಇಲ್ಲಿ ಸಂಪೂರ್ಣವಾದ ಉತ್ತರ ಸಿಗತ್ತೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ, ಮನೆಯಲ್ಲಿರುವಂತಹ ಗಂಡಸರಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಅವರಿಗೂ ಕೂಡ ಇವತ್ತು ಸರ್ಕಾರದಿಂದ ಏನ್ ಮಾಡ್ತಾ ಇದ್ದಾರೆ, ಸ್ವಯಂ ಉದ್ಯೋಗ ಸ್ಥಾಪನೆಗೆ ಸುಮ್ನೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀರಿ, ನೀವು ಕೂಡ ಸ್ವಂತ ಒಂದು ಉದ್ಯೋಗ ಮನೆಯಲ್ಲೇ ಕೂತ್ಕೊಂಡು ಇವತ್ತು ಕೆಲಸ ಮಾಡ್ರಿ ಅಂತೇಳಿ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ, ಆರ್ಥಿಕವಾಗಿ ಒಂದು ಸಹಾಯಧನ ಕೂಡ ಸಂಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಯಾವ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ ಅಂದ್ರೆ ಇಲ್ಲಿಂದ ಸಂಪೂರ್ಣವಾಗಿ ನೋಡಿದಾಗ ನಾವು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಇವತ್ತು ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಏನ್ ಕೊಡ್ತಾ ಇದಾರಪ್ಪ ಅಂದ್ರೆ ಹೊಲಿಗೆ ಯಂತ್ರ, ಮಹಿಳಾ ಆಗಿರ್ಬೋದು ಪುರುಷರಾಗಿರ್ಬೋದು ಇಬ್ಬರಿಗೂ ಕೂಡ ಈ ಒಂದು ಹೊಲಿಗೆ ಯಂತ್ರವನ್ನ ಸಂಪೂರ್ಣವಾಗಿ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ, ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆ ಬಂದ್ಬಿಟ್ಟು ನಾವು ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ನೋಡಿದಾಗ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೆ ಆರ್ಥಿಕವಾಗಿ ಹದಿನೈದು ಸಾವಿರ ರೂಪಾಯಿ ಸಹಾಯಧನವನ್ನ ಇವತ್ತು ಸರ್ಕಾರದವರು ಕೊಡ್ತಾರೆ. ಅಂದ್ರೆ ಹೊಲಿಗೆ ಯಂತ್ರ ತಗೊಂಡು ನೀವು ಕೆಲಸ ಪ್ರಾರಂಭ ಮಾಡಬೇಕು, ನಿಮ್ಮ ಒಂದು ವೃತ್ತಿಯನ್ನ ಸ್ಟಾರ್ಟ್ ಮಾಡ್ಬೇಕು, ಸಣ್ಣ ಬಿಸ್ನೆಸ್ ಮಾಡ್ಬೇಕಾಗಿತ್ತು ಅಂದ್ರೆ ಸರ್ಕಾರದವರು ಕೂಡ ನಿಮ್ಗೆ ಏನ್ ಮಾಡ್ತಾರೆ, ಇಲ್ಲಿ ಆ ಒಂದು ಹೊಲಿಗೆ ಯಂತ್ರ ತಗೊಳ್ಳಿಕ್ಕೆ ಸರ್ಕಾರದವರು ಹದಿನೈದು ಸಾವಿರ ರೂಪಾಯಿ ಸಹಾಯಧನ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ. ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಇಲ್ಲಿ ಒಂದು ಲಕ್ಷ ರೂಪಾಯಿ ಮೊದಲಿಗೆ ಕೊಡ್ತಾರೆ. ಅದಕ್ಕೆ ಹದಿನೆಂಟು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಸಪೋಸ್ ನೀವು ಸಾಲ ಸೌಲಭ್ಯ ಕೂಡ ಪಡಿಬೇಕಾಗಿತ್ತು, ಇಲ್ಲ ಸರ್ ನಾನು ಹದಿನೈದು ಸಾವಿರ ರೂಪಾಯಿ ತಗೋಬೇಕು, ಜೊತೆಗೆ ಸಾಲ ಕೂಡ ಸರ್ಕಾರದಿಂದ ಪಡಿಬೇಕಾಗಿದೆ ಅಂದ್ರೆ ನಿಮ್ಗೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಹದಿನೆಂಟು ತಿಂಗಳಲ್ಲಿ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಕೊಡ್ತಾರೆ. ಆ ಒಂದು ಹದಿನೆಂಟು ತಿಂಗಳಲ್ಲಿ ಒಂದು ಒಂದು ಲಕ್ಷ ರೂಪಾಯಿ ನೀವು ಕಂಪ್ಲೀಟ್ ಆಗಿ ಸಾಲವನ್ನ ಮರುಪಾವತಿ ಮಾಡಿದ್ರೆ ಅದು ಬಹಳ ಕಡಿಮೆ ಬಡ್ಡಿ ದರ ಇರುತ್ತೆ. ಜೊತೆಗೆ ಮತ್ತೆ ಎರಡು ಲಕ್ಷ ರೂಪಾಯಿ ನಿಮ್ಗೆ ಸಾಲವನ್ನು ಕೂಡ ಸಂಪೂರ್ಣವಾಗಿ ಕೊಡ್ತಾರೆ. ಅದಕ್ಕೆ ಮೂವತ್ತು ತಿಂಗಳ ಕಾಲ ಅವಕಾಶ ಇದ್ದಿರತ್ತೆ. ಬಹಳಷ್ಟು ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಗೆ ಈ ಒಂದು ಯೋಜನೆ ಅಡಿಯಲ್ಲಿ ಏನ್ ಸಿಗತ್ತೆ ಅಂದ್ರೆ ಒಂದು ಸಾಲ ಕೂಡ ನೀವು ಸಂಪೂರ್ಣವಾಗಿ ಪಡಿಬಹುದು. ಆ ಜೊತೆಗೆ ಇದಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಸರ್? ನಮ್ಮ ಮನೆಯಲ್ಲಿ ಇರುವಂತವರು ಎಲ್ಲರೂ ಕೂಡ ಈ ಒಂದು ಹೊಲಿಗೆ ಯಂತ್ರ ಪಡಿಬಹುದಾ? ಸರ್ಕಾರದಿಂದ ಒಂದೂವರೆ ಲಕ್ಷ ಎರಡು ಲಕ್ಷ ಒಂದು ಸಹಾಯಧನವನ್ನ ಪಡಿಬಹುದಾ ಅನ್ನುವಂತ ಪ್ರಶ್ನೆಗೆ ಇಲ್ಲಿಂದ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಬಹುದು ನೋಡೋದಾದ್ರೆ ಇವತ್ತು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ಈಗ ಸಪೋಸ್ ಏನಾದ್ರೂ ಹೊಲಿಗೆ ಯಂತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್, ಆಲ್ರೆಡಿ ನಾನು ಎಕ್ಸ್ಪೀರಿಯನ್ಸ್ ಇದ್ದೀನಿ ಅಂದ್ರೆ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಅದಕ್ಕೂ ಕೂಡ ಅವಕಾಶ ಇರುತ್ತೆ. ಆ ಜೊತೆಗೆ ಟೈಲರ್ ಆಗಿ ಕೆಲಸ ಮಾಡ್ತಾ ಇದೀವಿ, ಕಲಿತಾ ಇದೀವಿ ಅಂದ್ರೂ ಕೂಡ ಪರವಾಗಿಲ್ಲ, ನೀವು ಕೂಡ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನ ದಾಖಲೆ ಬೇಕಪ್ಪ ಅಂದ್ರೆ ವಿಳಾಸದ ಪುರಾವೆ, ವೋಟರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ, ಒಂದು ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜಿನ ಒಂದು ಭಾವಚಿತ್ರ ಬೇಕು, ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಅನ್ನ ನೀವು ಸಂಪೂರ್ಣವಾಗಿ ಕೊಡ್ಬೇಕಾಗತ್ತೆ. ಇವೆಲ್ಲವನ್ನು ತಗೊಂಡು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಸರ್ ಅಂತ ಪ್ರಶ್ನೆ ಬಂದಾಗ ನಿಮ್ಮ ಹತ್ತಿರದಲ್ಲಿರುವಂತ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಹಾಗಾದ್ರೆ ಸೇವಾ ಕೇಂದ್ರ ಅಂದ್ರೆ ಯಾವ್ದು ಸರ್ ಅಂತ ಕೇಳ್ಬೇಡ್ರಿ. ಅದೇ ಆನ್ಲೈನ್ ಅರ್ಜಿ ಹಾಕ್ತಿರಲ್ಲ ನೀವು, ಯಾವ್ದು ಕರ್ನಾಟಕನಾಗಿರ್ಬೋದು, ಗ್ರಾಮನಾಗಿರ್ಬೋದು ಅಥವಾ ಬೆಂಗಳೂರನಾಗಿರ್ಬೋದು, ನಿಮ್ಮ ಊರಿನಲ್ಲಿರುವಂತ ಯಾವುದು ಅವೈಲೇಬಲ್ ಇದೆಯೋ ಆ ಒಂದು ಸೆಂಟರ್ಗೆ ಹೋಗಿ ನೀವೇನ್ ಮಾಡ್ಬೇಕು, ಇಲ್ಲಿ ಸ್ವಯಂ ಉದ್ಯೋಗಕ್ಕೆ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಿ ಕೊಡಿ ಅಂತ ಅವರಿಗೆ ಸಂಪೂರ್ಣವಾಗಿ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಂಪೂರ್ಣವಾಗಿ ಅರ್ಜಿಯನ್ನು ಸಲ್ಲಿಸಿಕೊಡ್ತಾರೆ. ಇದರ ಮುಖಾಂತರ ಮನೆಯಲ್ಲಿರೋರು ಎಲ್ಲರೂ ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಹೊಲಿಗೆ ಯಂತ್ರವನ್ನ ಪಡಬಹುದು. ಜೊತೆಗೆ ಸಾಲ ಸೌಲಭ್ಯ ಕೂಡ ಇರುತ್ತೆ, ಬ್ಯಾಂಕ್ ಇಂದ ಲೋನ್ ಕೂಡ ನೀವು ಸಂಪೂರ್ಣವಾಗಿ ಪಡಿಬಹುದು. ಮತ್ತೆ ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ಇರುವಂತಹ ಮಕ್ಕಳಿಗೆ ಇವತ್ತು ಏನಾದ್ರೂ ಹಾಸ್ಟೆಲ್ ವ್ಯವಸ್ಥೆ ಬೇಕಾಗಿತ್ತು ಅಂದ್ರೆ ಅಂದ್ರೆ ಸರ್ಕಾರದ ಅಡಿಯಲ್ಲಿ ನಾವು ಹಾಸ್ಟೆಲ್ ತಗೋಬೇಕಾಗಿದೆ ಸರ್, ಪದವಿ ಪೂರ್ವ ಕೋರ್ಸ್ಗಳಿಗೆ ನಮಗ ಅಡ್ಮಿಷನ್ ಮಾಡಕತ್ತ ಅಂದ್ರೆ ನಾವು ಕೂಡ ಒಂದು ಹಾಸ್ಟೆಲ್ ಅರ್ಜಿ ಸಲ್ಲಿಸಬೇಕಾಗಿದೆ. ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತೇಳಿ ಅದನ್ನು ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಾಗಾಗಿ ಹೊಸ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಪೂರ್ಣವಾಗಿ ಅರ್ಜಿಯನ್ನು ಪ್ರಾರಂಭವಾಗಿದೆ. ಯಾಕಂದ್ರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮ್ಯಾಟ್ರಿಕ್ ನಂತರದ ಸಾಮಾನ್ಯ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಹೊಸದಾಗಿ ಪ್ರವೇಶ ಬಯಸುವ ಸಾಮಾನ್ಯ ಪದವಿ ಕೋರ್ಸ್ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಕಲ್ಪಿಸಲು ಆನ್ಲೈನ್ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅವಕಾಶವನ್ನು ಕಲ್ಪಿಸಲಾಗಿದ್ದು, ಈ ಕೆಳಕಂಡ ಕಲಾ ಅನುಕರಣೆಯನ್ನು ಸಿದ್ಧಪಡಿಸಿಕೊಂಡು ಎಚ್ ಎಸ್ ಪಿ ತಂತ್ರಾಂಶ ಸೇವೆ ಒದಗಿಸಲಾಗುವುದು ಅಂತೇಳಿ ಕೂಡ ನಾವು ನೋಡ್ತಾ ಇದೀವಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮ್ಯಾಟ್ರಿಕ್ ನಂತರ ವಿದ್ಯಾರ್ಥಿ ಪದವಿ ಕೋರ್ಸ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳಿಗೆ ಪ್ರವೇಶ ಕಲ್ಪಿಸುವ ಒಂದು ಒಂದು ಉದ್ದೇಶದಿಂದ ಈ ಒಂದು ಆನ್ಲೈನ್ ಅರ್ಜಿ ಪ್ರಾರಂಭವಾಗಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಹೊಸ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯದಾಗಿರುತ್ತೆ. ನೀವು ಅರ್ಜಿಗಳನ್ನು ತಾಲೂಕು ಕಲ್ಯಾಣ ಅಧಿಕಾರಿಗಳು ಪರಿಶೀಲನೆ ಮಾಡಲಾಗುವುದು. ನಿಗದಿತ ಅಂತಿಮ ದಿನಾಂಕದೊಂದಿಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಜೊತೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತೆ ಎಲ್ಲಿ ಹೋಗ್ಬೇಕಂತ ಕೇಳಬೇಡಿ, ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡಬೇಕು, ಸಂಪೂರ್ಣವಾಗಿ ಆ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಿ ಹಾಸ್ಟೆಲ್ ವ್ಯವಸ್ಥೆ ಕೂಡ ನೀವು ಸಂಪೂರ್ಣವಾಗಿ ಮಾಡ್ಕೋಬಹುದು. ಅಂದ್ರೆ ಈಗ ಹೊಸದಾಗಿ ಜಾಯಿನ್ ಆಗ್ತಾ ಇದೀವಿ, ನಾವು ಡಿಗ್ರಿ ಕಲಿತಾ ಇದೀವಿ, ನಾವು ಪಿ ಯು ಸಿ ಮಾಡ್ತಾ ಇದೀವಿ ಅಂದ್ರೆ ನೀವು ಅರ್ಜಿ ಸಲ್ಲಿಸಿ ಕೂಡ ನೀವೇನ್ ಮಾಡ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಕೂಡ ಸಂಪೂರ್ಣವಾಗಿ ಪಡಿಬಹುದು. ಮತ್ತೆ ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ರೊಕ್ಕ ಪಡಿಬೇಕಾಗಿದೆ ಸರ್, ನಾವು ಏನ್ ಮಾಡ್ಬೇಕು, ನಮ್ಗೆ ಇನ್ನೂವರೆಗೂ ರೊಕ್ಕ ಜಮಾ ಆಗಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ಒಂದು ಸ್ವಯಂ ಘೋಷಣೆ ಪತ್ರವನ್ನ ಸಂಪೂರ್ಣವಾಗಿ ಬರಿಬೇಕಾಗುತ್ತೆ. ಯಾಕೆ ಬರಿಬೇಕು ಸರ್ ಈ ಸ್ವಯಂ ಘೋಷಣೆ ಪತ್ರ ಅಂದ್ರೆ ಏನ್ ಮಾಡ್ತಾ ಇದಾರೆ ಸರ್ಕಾರದವರು, ಪ್ರತಿಯೊಬ್ಬರ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ ನಿಮ್ಮ ಮನೆಯಲ್ಲಿ ಏನಾದ್ರೂ ಸರ್ಕಾರಕ್ಕೆ ಟ್ಯಾಕ್ಸ್ ಆಗಿರ್ಬೋದು, ಜಿ ಎಸ್ ಟಿ ಕಟ್ಟೋರು ಆಗಿರ್ಬೋದು ಅಂತ ಏನಾದ್ರೂ ಕಂಡು ಬಂದಾಗ ಅಲ್ಲಿ ಏನ್ ಮಾಡ್ತಾ ಇದಾರೆ, ಅದನ್ನ ಸಂಪೂರ್ಣವಾಗಿ ತಡೆ ಹಿಡಿತಾ ಇದ್ದಾರೆ. ಪೆಂಡಿಂಗ್ ಆಗ್ತಾ ಇದೆ, ಹಣ ಬ್ಯಾಂಕಿಗೆ ಬರುತ್ತೆ ಬಟ್ ಪೆಂಡಿಂಗ್ ಆಗ್ತಾ ಇದೆ, ಅದನ್ನ ನಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಯಾವುದೋ ಒಂದು ಸಮಸ್ಯೆದಿಂದ. ಅಂದ್ರೆ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ಸಪೋಸ್ ನಾವು ಯಾವ್ದೋ ಒಂದು ಕಾರ್ಸ್ ಗಾಡಿ ತಗೊಂಡಿರ್ತೀವಿ, ಸಪೋಸ್ ದೊಡ್ಡ ನಾವು ಏನೋ ಒಂದು ಆರ್ಥಿಕವಾಗಿ ಸ್ವಲ್ಪ ಬಲಿಷ್ಠವಾಗಿರ್ತೀವಿ, ಆದ್ರೂ ಕೂಡ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತೀವಿ, ಆ ಸರ್ಕಾರಕ್ಕೆ ಜಿ ಎಸ್ ಟಿ ಆಗಿರ್ಬೋದು, ಮನೆಯಲ್ಲಿ ಯಾರೊಬ್ಬ ಸದಸ್ಯರು ಕೂಡ ಕಟ್ತಾ ಇರ್ತೀವಿ. ಅಂತ ಒಂದು ಸಮಯದಲ್ಲಿ ಏನಾಗಿರುತ್ತೆ, ಈ ಒಂದು ಹಣ ಸಂಪೂರ್ಣವಾಗಿ ತಡೆ ಹಿಡಿದಿರ್ತಾರೆ. ಅಂದ್ರೆ ಬಹಳಷ್ಟು ಜನ ನಾವು ಏನ್ ಮಾಡಿವಿ ಅಂದ್ರೆ ರೇಷನ್ ಕಾರ್ಡ್ ಕೆಲವೊಬ್ರು ಈ ರೀತಿಯಾಗಿ ಮಾಡಿಸ್ಕೊಂಡಿರ್ತಾರೆ. ಆದ್ರೆ ಇನ್ ಕೆಲವರು ಏನಾಗಿದ್ದಾರೆ ಅಂದ್ರೆ ನಾವು ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇಲ್ಲ, ಜಿ ಎಸ್ ಟಿ ಕಟ್ತಾ ಇಲ್ಲ, ನಾವು ಬಹಳ ಬಡವರಿದೀವಿ ಸರ್, ಆದ್ರೂ ಕೂಡ ನಮ್ಗೆ ರೊಕ್ಕ ಬರಾಕತ್ತಿಲ್ಲ ರೀ, ನಾವು ಏನ್ ಮಾಡ್ಬೇಕಂತ ಬಹಳಷ್ಟು ಜನ ನೊಂದುಕೊಂಡಿದ್ದಾರೆ. ಹಾಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಸ್ವಯಂ ಘೋಷಣೆ ಪತ್ರವನ್ನ ಸಂಪೂರ್ಣವಾಗಿ ಬರಿಬೇಕು. ಖುದ್ದಾಗಿ ನೀವೇ ಒಂದು ಬಿಳೆ ಹಾಳೆಯನ್ನ ತಗೊಂಡು ನಿಮ್ಮ ಮನೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು ಯಾರಿಗಾದ್ರೂ ಕೊಟ್ಟು ನೀವು ಬರೆಸ್ಬೇಕಾಗತ್ತೆ. ಏನಂತ ಬರೆಸ್ಬೇಕಪ್ಪ ಅಂದ್ರೆ ನಾನು ನನ್ನ ಒಂದು ರೇಷನ್ ಕಾರ್ಡ್ ನಂಬರ್, ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕೊಂಡು ನಿಮ್ಮ ಒಂದು ಅರ್ಜಿ ಸಂಖ್ಯೆನ ಹಾಕಿ, ನಾನು ಯಾವುದೇ ತರದ ಸರ್ಕಾರಕ್ಕೆ ಜಿ ಎಸ್ ಟಿ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು ಕಟ್ಟುವಂತ ಕುಟುಂಬದವರ ಆಗಿರುವುದಿಲ್ಲ ಎಂದು ನಾನು ಪ್ರಮಾಣೀಕರಿಸುತ್ತೇನೆ. ದಯವಿಟ್ಟು ನನ್ನ ತಡೆ ಹಿಡಿದಿರುವಂತಹ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸಂಪೂರ್ಣವಾಗಿ ನನಗೆ ಜಮಾ ಮಾಡಿಕೊಡಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಅಂತೇಳಿ ಇಷ್ಟೇ ನೀವು ಒಂದು ಲೆಟರ್ ಅನ್ನ ಬರೆದು ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಸಿ ಡಿ ಪಿ ಅಧಿಕಾರಿಗಳಿರ್ತಾರೆ, ಅವರಿಗೆ ಹೋಗಿ ನೀವು ಬಾಯ್ ಹ್ಯಾಂಡ್ ಅವರಿಗೆ ಲೆಟರ್ ಕೊಡಿ. ನಾನು ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ಜಿ ಎಸ್ ಟಿ ಪೇ ಅಲ್ಲ, ನಾನು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಸರ್, ಆದ್ರೂ ಕೂಡ ನನಗೆ ಇವತ್ತು ರೊಕ್ಕ ಬರಾಕತ್ತಿಲ್ಲ, ನಾನು ಸ್ವಯಂ ಘೋಷಣೆ ಪ್ರಮಾಣ ಪತ್ರ ಮಾಡಿ ಹೇಳ್ತಾ ಇದ್ದೀನಿ, ನಾನು ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ದುಡ್ಡು ಕಟ್ತಾ ಇಲ್ಲ, ನನಗೆ ದಯವಿಟ್ಟು ಈ ಒಂದು ಯೋಜನೆ ಲಾಭ ಬರೋ ಹಾಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಆ ಒಂದು ನೀವು ಕೊಟ್ಟಿರುವಂತ ಪತ್ರ ಸರ್ಕಾರಕ್ಕೆ ಹೋಗುತ್ತೆ, ಮತ್ತೆ ಅದರ ಮೇಲೆ ಎನ್ಕ್ವೈರಿ ಮಾಡಿ ಸಂಪೂರ್ಣವಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯನ್ನ ಸಂಪೂರ್ಣವಾಗಿ ಜಮಾ ಮಾಡಿಕೊಡ್ತಾರೆ. ದಯವಿಟ್ಟು ಯಾರಿಗೆ ಜಮಾ ಆಗಿಲ್ಲ ಈ ಒಂದು ವಿಧಾನವನ್ನು ಅನುಸರಿಸಿ, ದಯವಿಟ್ಟು ನಿಮ್ಗೂ ಕೂಡ ಜಮಾ ಆಗ್ಬೋದು. ಯಾಕಂದ್ರೆ ಬಹಳಷ್ಟು ಜನರಿಗೆ ಹೇಳಿದ್ದೆ, ಅವರಿಗೆ ಸಕ್ಸಸ್ಫುಲ್ ಆಗಿದೆ. ಯಾಕಂದ್ರೆ ಅವರು ಸ್ವಯಂ ಘೋಷಣೆ, ನಾನು ಆರ್ಥಿಕವಾಗಿ ಬಹಳಷ್ಟು ಬಡವರಾಗಿದ್ದೇವೆ, B P L card number ಇದೆ, ಅವರೆಲ್ಲ ದಾಖಲೆಗಳನ್ನು ತಗೊಂಡೋಗಿ ಕೊಟ್ಟರು, ಸ್ವಯಂ ಘೋಷಣೆ ಪತ್ರ ಬರೀರಿ ಅಂತ ಯಾರಾದ್ರೂ ಒಬ್ರು ಬರೆದು ಕೊಡ್ತಾರೆ, ಅದನ್ನು ಸಂಪೂರ್ಣವಾಗಿ ಬರ್ಸ್ಕೊಂಡು ಆಫೀಸಿಗೆ ಹೋಗಿ ಕೊಟ್ರೆ ಸಂಪೂರ್ಣವಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಂಪೂರ್ಣವಾಗಿ ಜಮಾ ಆಗುತ್ತೆ. ದಯವಿಟ್ಟು ಇವತ್ತೆಲ್ಲ ನಾಳೆ ಉಳಿದ ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗುತ್ತೆ. ನಾಲ್ಕು ಸಾವಿರ ರೂಪಾಯಿ ಹಣ ಬರ್ಬೇಕು ಸರ್, ನನಗೆ ಆರು ಸಾವಿರ ರೂಪಾಯಿ ಹಣ ಬರ್ಬೇಕು ಅಂದ್ರೆ ವೇಟ್ ಮಾಡಿ, ಇವತ್ತೆಲ್ಲ ನಾಳೆ ನಿಮಗೂ ಕೂಡ ಸಂಪೂರ್ಣವಾಗಿ ಬರುತ್ತೆ. ಆದ್ರೂ ಕೆಲವೊಬ್ಬರಿಗೆ ಬಂದಿಲ್ಲ ಅಂದ್ರೆ ಸ್ವಯಂ ಘೋಷಣೆ ಪ್ರಮಾಣ ಪತ್ರವನ್ನ ನೀವು ಸಂಪೂರ್ಣವಾಗಿ ಬರ್ದು ಏನ್ ಮಾಡ್ಬೇಕು, ಸಮಾಜ ಕಲ್ಯಾಣ ಇಲಾಖೆಗೆ ಆ ಬರ್ದು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಟ್ರೆ ಸಂಪೂರ್ಣವಾಗಿ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಜೊತೆಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಕೂಡ ಪಡೆಯಲಿಕ್ಕೆ ಅರ್ಜಿ ಸಲ್ಲಿಸಬಹುದು. ನಿಮ್ಮ ಮನೆಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ, ಮ್ಯಾಟ್ರಿಕ್ ನಂತರ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಗೆ ಒಂದು ಅರ್ಜಿ ಕೂಡ ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಆಹ್ವಾನಿಸಿದ್ದಾರೆ. ಅದಕ್ಕೂ ಕೂಡ ನೀವು ಸಂಪೂರ್ಣವಾಗಿ ಅರ್ಜಿಯನ್ನು ಸಲ್ಲಿಸಿ ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡಿಸ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ರೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.